ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ರಿ ನೀವೆಲ್ಲ? ಇವತ್ತು ನಿಮ್ಗೆ Veg Paneer momos recipe ಹೇಳ್ತೀನಿ. ನನ್ನ ಚಾನಲ್ ಒಳಗೆ ಆಲ್ರೆಡಿ ಒಂದು ವೆಜ್ momos ರೆಸಿಪಿ ಐತಿ. ರೆಸಿಪಿ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮೆನ್ಷನ್ ಮಾಡಿರ್ತೀನಿ, ಚೆಕ್ಔಟ್ ಮಾಡಿರಿ ಒಮ್ಮೆ. ಇವತ್ತು momos ಜೊತೆನ momos ಚಟ್ನಿ ರೆಸಿಪಿನೂ ಹೇಳ್ತೀನಿ. ಸಿಂಪಲ್ಲಾಗಿ, ಕ್ವಿಕ್ಕಾಗಿ, ಆಮೇಲೆ ಅಗದಿ ಟೇಸ್ಟಿ ಇರುವಂಥ ಚಟ್ನಿ ರೆಸಿಪಿ. ನಿಮಗೆ ಬರೀ ಸಪ್ರೇಟಾಗಿ ಚಟ್ನಿ momos ಚಟ್ನಿ ರೆಸಿಪಿ ಬೇಕಂದ್ರೆ ಅದು ಸಿಗ್ತೈತೆ ರೀ ನನ್ನ ಚಾನಲ್ ಒಳಗೆ, ಚೆಕ್ಔಟ್ ಮಾಡಿರಿ ಒಮ್ಮೆ. ಸೊ ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಫಸ್ಟ್ ಹಿಟ್ಟು ನಾದ್ಕೋತೇನೆ ರೀ. ನಾನು 1.5 ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ. ನೀವು ಬೇಕಾದ್ರೆ 1 ಕಪ್ ಮೈದಾ ಹಿಟ್ಟು, ಅದಕ್ಕೆ ಅರ್ಧ ಕಪ್ನಷ್ಟು ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೋದು. ಇಲ್ಲಾಂದ್ರೆ ಬರೀ ಮೈದಾ ಹಿಟ್ಟು ಅಷ್ಟೇ ಯೂಸ್ ಮಾಡ್ತೀರಿ ಅಂದ್ರೆ ಅದು ಓಕೆ. ಈ ಹಿಟ್ಟಿಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿ ಡ್ರೈ ಮಿಕ್ಸ್ ಮಾಡಿ ನೀರು ಹಾಕಿ ಚಪಾತಿ ಹಿಟ್ಟಿನಕಿನ್ನ ಒಂಚೂರು ಗಟ್ಟಿ ನಾದ್ಕೋಬೇಕು ನೋಡ್ರಿ. ಅಗ್ದಿ ಮೆತ್ತಗೆ ಆಮೇಲೆ ತೀರ ಗಟ್ಟಿನೂ ನಾದ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಹಿಟ್ಟು ಏನೈತಲ್ಲ ನೆನಿಬೇಕ್ರಿ. ಇದು ಒಂದು 15 ಮಿನಿಟ್ಸಿಂದ 30 ಮಿನಿಟ್ಸ್ವರೆಗೂ ನೆನೀತಂದ್ರೆ momos ಭಾರಿ ಸಾಫ್ಟಾಗಿ ಬರ್ತಾವೆ. ನೀವು ಇಮಿಡಿಯೇಟ್ ಹಿಟ್ಟು ನಾದ್ಕೊಂಡು momos ಮಾಡಿ ಸ್ಟೀಮ್ ಮಾಡಿದ್ರಂದ್ರೆ momos ಗಟ್ಟಿ ಬರ್ತಾವೆ. ಸೊ ಅದಕ್ಕೆ ಒಂದು ಟಿಪ್ಸ್ ನೆನ್ಪಿಟ್ಕೊರಿ, ಈ ಮೈದಾ ಹಿಟ್ಟು ಏನೈತಲ್ಲ ಎಷ್ಟು ನೆನೀತೈತಲ್ಲ ಅಷ್ಟು ಚಲೋ ಸಾಫ್ಟಾಗಿ momos ಬರ್ತಾವೆ. ಸೊ ನೋಡಿರಿ, ನಾನು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನಾದ್ಕೊಂಡೇನಿ. ಇದ್ರ ಕನ್ಸಿಸ್ಟೆನ್ಸಿ ನೋಡಿರಿ, ಇಷ್ಟು ಗಟ್ಟಿ ಆದ್ರೆ ಸಾಕಿದೆ. ನೆನೀತಂದ್ರೆ ಇನ್ನೊಂದು ಚೂರು ಮೆತ್ತಗಾಗ್ತೈತಿದೆ. ಸೊ momos ಮಾಡೋಕೆ ಇದೇ ಥರ ಹಿಟ್ಟು ನಾದ್ಕೋಬೇಕು. ನೆಕ್ಸ್ಟ್ ಇದನ್ನು ನಾನು ಮೇಲೆ ಪ್ಲೇಟ್ ಮುಚ್ಚಿ ಸೈಡ್ ಇಡ್ತೇನೆ. ಅಲ್ಲಿವರೆಗೂ ಉಳ್ದಿದ್ದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋಣ ಅಂತ ಒಂದು ಪ್ಯಾನ್ ಒಳಗೆ ಒಂದು 2-3 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಆಯಿಲ್ ಬಿಸಿ ಆಗಿಂದ ನೆಕ್ಸ್ಟ್ ನಾನು ಇದ್ರೊಳಗೆ ಉಳ್ದಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ. ನಾನು 1 ಸ್ಪೂನಷ್ಟು ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಬೆಳ್ಳುಳ್ಳಿನ ಸಣ್ಣಗೆ ಹೆಚ್ಚಿನೂ ತೊಗೋಬೋದು, ಇಲ್ಲ ಪೇಸ್ಟ್ ಮಾಡಿನೂ ಯೂಸ್ ಮಾಡ್ಬೋದು. ಬೆಳ್ಳುಳ್ಳಿನ ನಾನು ಪೇಸ್ಟ್ ಮಾಡಿ ತೊಗೊಂಡೇನಿ. ಆಮೇಲೆ ಶುಂಠಿ ಏನೈತಲ್ಲ ಅಗದಿ ಸಣ್ಣಗೆ ಹೆಚ್ಕೊಂಡು ತೊಗೊಂಡೇನಿ. ಏನಂದ್ರೆ ನಮ್ಮ ಮನೆಯೊಳಗೆ ಬೆಳ್ಳುಳ್ಳಿ ಈ ರೀತಿ ಸಣ್ಣ ಸಣ್ಣಗೆ ಪೀಸ್ ಮಾಡಿ ಹಾಕಿದ್ರೆ ಇಷ್ಟಪಡಲ್ಲ, ಅದಕ್ಕೆ ನಾನು ಪೇಸ್ಟ್ ಮಾಡಿನ ಹಾಕಾಕತ್ತೀನಿ. ಅದ್ರ ಶುಂಠಿ ಏನೈತಲ್ಲ ಸಣ್ಣ ಸಣ್ಣಗೆ ಪೀಸ್ ಮಾಡ್ಕೊಂಡು ತೊಗೊಂಡೇನಿ. ಸೊ ಈ ಶುಂಠಿ ಮತ್ತು ಬೆಳ್ಳುಳ್ಳಿ ಒಂಚೂರು ಫ್ರೈ ಆಗಲಿ. ನೆಕ್ಸ್ಟ್ ನಾನು ವೆಜಿಟೇಬಲ್ಸ್ ಹಾಕ್ಕೊಂಡ್ಬಿಡ್ತೇನೆ ರೀ. ಈ ಮೊಮೋಸಿಗೆ ಏನೈತಲ್ಲ ಒಂದಿಷ್ಟು ಕಾಮನ್ ವೆಜಿಟೇಬಲ್ಸ್ ಇರ್ತಾವೆ, ಉಳ್ಳಾಗಡ್ಡಿ, ಬೀನ್ಸ್, ಗಜ್ರಿ, ಆಮೇಲೆ ಕ್ಯಾಬೇಜ್, ಆಮೇಲೆ ನೀವು ಬೇಕಂದ್ರೆ ಕ್ಯಾಪ್ಸಿಕಮ್ನ ಯೂಸ್ ಮಾಡ್ಬೋದು. ಸೊ ನಾನು ಇವನ್ನಷ್ಟು ವೆಜಿಟೇಬಲ್ಸ್ ತೊಗೊಂಡೇನಿ. ಎಲ್ಲ ವೆಜಿಟೇಬಲ್ಸ್ ಅಗದಿ ಸಣ್ಣಗೆ ಕಟ್ ಮಾಡ್ಕೊಂಡು ತೊಗೊಂಡೇನಿ. ಫಸ್ಟ್ ಉಳ್ಳಾಗಡ್ಡಿ ಹಾಕ್ಕೋತೀನಿ. ಉಳ್ಳಾಗಡ್ಡಿ ಹಾಕಿ ಒಂಚೂರು ಫ್ರೈ ಆಗಲಿ, ಆಮೇಲೆ ಉಳಿದಿದ್ದಷ್ಟು ವೆಜಿಟೇಬಲ್ಸ್ ಹಾಕ್ಬಿಡ್ತೇನೆ. ಆಮೇಲೆ ಈ ವೆಜಿಟೇಬಲ್ಸ್ ಏನು ಫ್ರೈ ಮಾಡ್ತಿರ್ತೇವಲ್ಲ ನಾವು, ಗ್ಯಾಸ್ ಹೈ ಫ್ಲೇಮ್ ಇಟ್ಟರೆ ಭಾಳ ಚಲೋ. ಅಗದಿ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ವೆಜಿಟೇಬಲ್ಸದ್ದೇನು ಕ್ರಂಚಿನೆಸ್ ಇರ್ತೈತಲ್ಲ ಅದು ಹಂಗೆ ಇರ್ಬೇಕು, ಆದರೆ ವೆಜಿಟೇಬಲ್ಸ್ ಒಂದು ಸ್ವಲ್ಪ ಫ್ರೈ ಆಗಿರ್ಬೇಕು ಅಷ್ಟೇ ನೋಡಿರಿ. ಸೊ ಉಳ್ಳಾಗಡ್ಡಿ ಫ್ರೈ ಆಗೈತಿ. ನೆಕ್ಸ್ಟ್ ನಾನು ಇದ್ರೊಳಗೆ ಎಲ್ಲ ವೆಜಿಟೇಬಲ್ಸ್ನು ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಇವ ವೆಜಿಟೇಬಲ್ಸ್ ಹಾಕ್ಬೇಕಂತೇನಿಲ್ಲ ರೀ, ಸೀಸ್ನಲ್ ವೆಜಿಟೇಬಲ್ಸ್ ಏನೇನು ಅವೈಲೇಬಲ್ ಇರ್ತಾವಲ್ಲ ಎಲ್ಲನೂ ಹಾಕಿ ಈ momos ಮಾಡಿರಿ. ಟೇಸ್ಟ್ ಮಾತ್ರ ಸಖತ್ ಇರ್ತೈತಿ, ಸಣ್ಣ ಮಕ್ಕಳಿಂದ ಹಿಡ್ದು ಎಲ್ಲರಿಗೂ ಇಷ್ಟ ಆಗ್ತೈತಿ ನೋಡಿರಿ. ಸೊ ಇವಾಗ ನಾನು ಅಷ್ಟು ವೆಜಿಟೇಬಲ್ಸ್ನು ಆ್ಯಡ್ ಮಾಡಿಕೊಂಡೆ. ಈಗ ಏನು ಮಾಡ್ಬೇಕಂದ್ರೆ ಗ್ಯಾಸ್ ಹೈ ಫ್ಲೇಮ್ ಇಟ್ಕೊಂಡು 1 ನಿಮಿಷದವರೆಗೂ ಫ್ರೈ ಮಾಡ್ಕೋಬೇಕು.
ಈ ವೆಜಿಟೇಬಲ್ಸ್ ಒಳಗೆ ನೀರಿನ ಅಂಶ ಇರ್ತೈತಲ್ಲ, ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕ್ರಿ. ನೀರಿನ ಅಂಶ ಇತ್ತಂದ್ರೆ ನಮಗೆ ಮೊಮೋಸಿಗೆ ಪ್ಲೇಟಿಂಗ್ ಮಾಡೋಕೆ ಅಷ್ಟು ಸರಿ ಬರೋದಿಲ್ಲ. ಸೊ ನೋಡಿರಿ, ನಾನೇ ಫ್ರೈ ಮಾಡ್ಕೊಂಡೆ. ನೆಕ್ಸ್ಟ್ ಇದ್ರೊಳಗೆ ನಾನು 1 ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿನ ಸಣ್ಣಗೆ ಹೆಚ್ಚಿ ತೊಗೊಂಡೇನಿ. ಇದಕ್ಕೆ 1 ಸ್ಪೂನಷ್ಟು ಆಯಿಲ್ ಹಾಕಿ ಫಸ್ಟ್ ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊತೀನಿ. ಆ್ಯಕ್ಚುಲಿ ಈ ಹಸಿಮೆಣ್ಸಿನ್ಕಾಯಿನ ಶುಂಠಿ ಮತ್ತು ಬೆಳ್ಳುಳ್ಳಿ ಏನು ಹಾಕ್ತೇವಲ್ಲ ಸ್ಟಾರ್ಟಿಂಗ್, ಅವಾಗ ಹಾಕಬೇಕಾಗಿತ್ತು. ಸೊ ನಾನು ಮರೆತೆ, ಇವಾಗ ಆ್ಯಡ್ ಮಾಡ್ಕೊಳಕತ್ತೀನಿ. ನಿಮ್ಮ ಮನೆಯೊಳಗೆ ಸಣ್ಣ ಹುಡುಗರು ಈ momos ಜಾಸ್ತಿ ತಿಂತಾವಂತಂದ್ರೆ ಸಣ್ಣ ಮಕ್ಕಳಿಗೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಜಾಸ್ತಿ ಹತ್ತೈತಲ್ಲ, ಸೊ ಮೆಣಸಿನ್ಕಾಯಿನ ನೀವು ಸ್ಕಿಪ್ ಮಾಡ್ಬೋದು. ಮೆಣಸಿನ್ಕಾಯಿ ಹಾಕಕ್ಕೆ ಹೋಗ್ಬೇಡ್ರಿ, ಅವಾಯ್ಡ್ ಮಾಡಿಬಿಡ್ರಿ. ಅದ್ರ ಬದಲಿ ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ ಯೂಸ್ ಮಾಡ್ಬೋದು. ಸೊ ಇದು ವೆಜಿಟೇಬಲ್ಸ್ ಫ್ರೈ ಆಗೈತಿ. ನೆಕ್ಸ್ಟ್ ಇದ್ರೊಳಗೆ 1 ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಳಕತ್ತೀನಿ. ಆಮೇಲೆ 1.5 ಸ್ಪೂನಷ್ಟು ನಾನು ಸೋಯಾ ಸಾಸ್ ಹಾಕ್ಕೊಳಕತ್ತೀನಿ ರೀ. ನೆಕ್ಸ್ಟ್ ಇದಕ್ಕೆ ವಿನಿಗರು ಬರ್ತೈತಿ. ಸೋಯಾ ಸಾಸ್ ಮತ್ತು ವಿನಿಗರ್ನ ಕಂಪಲ್ಸರಿ ಆ್ಯಡ್ ಮಾಡಿರಿ, ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ ಮೊಮೋಸಿಗೆ. ಸೊ ನಾನು 1 ಸ್ಪೂನಷ್ಟು ವಿನಿಗರ್ ಹಾಕ್ಕೊಂಡೆ. ಈಗ ವಿನಿಗರ್ ಮತ್ತು ಸೋಯಾ ಸಾಸ್ ಒಳಗೂ ಸ್ವಲ್ಪ ನೀರಿನ ಅಂಶ ಇರ್ತೈತಲ್ಲ, ಈಗ ನೆಕ್ಸ್ಟ್ ಮತ್ತು 1 ನಿಮಿಷದವರೆಗೂ ಗ್ಯಾಸನ್ನು ಹೈ ಫ್ಲೇಮ್ ಇಟ್ಕೊಂಡು ಮತ್ತೊಮ್ಮೆ ಜಸ್ಟ್ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಈ momos ಸ್ಟಫಿಂಗ್ ಏನೈತಲ್ರಿ, ಮೊದಲು ಮಾಡಿ ಫ್ರಿಜ್ ಒಳಗೆ ಸ್ಟೋರ್ ಮಾಡ್ಕೋಬೋದು. ನಿಮ್ಗೆ ಯಾವಾಗ ಬೇಕು ಅವಾಗ ಮೊಮೋಸನ್ನು ಪ್ರಿಪೇರ್ ಮಾಡ್ಕೊಂಡು ತಿನ್ಬೋದು. ಇದೇ ಸ್ಟಫಿಂಗ್ ಯೂಸ್ ಮಾಡಿ. ಇದು ವೆಜಿಟೇಬಲ್ ಮೊಮೋಸ್ಗೆ ಇದೇ ಥರ ಸ್ಟಫಿಂಗ್ ಬರ್ತೈತೆ ರೀ. ಇದ್ರೊಳಗೆ ನೀವು ಪನ್ನೀರ್ ಆ್ಯಡ್ ಮಾಡ್ಕೋಬೇಕಂದ್ರೆ ನೆಕ್ಸ್ಟ್ ಪನ್ನೀರ್ ಆ್ಯಡ್ ಮಾಡ್ಕೋಬೋದು. ಸೊ ನೋಡಿರಿ, ಇದು ವೆಜಿಟೇಬಲ್ಸ್ ಅಷ್ಟು ಫ್ರೈ ಆಗೈತಿ. ಇದ್ರೊಳಗೆ ನೀರಿನ ಅಂಶ ಒಂದು ಸ್ವಲ್ಪ ಇಲ್ಲ. ಗ್ಯಾಸು ಆಫ್ ಮಾಡೀನಿ. ಇದೇನೈತಲ್ಲ ಪೂರ್ತಿ ಆರ್ಬೇಕು. ಆರಿಂದ ನೆಕ್ಸ್ಟ್ ನಾನು ಇದ್ರೊಳಗೆ ಪನ್ನೀರನ್ನು ಆ್ಯಡ್ ಮಾಡ್ಕೋತೀನಿ. ಸೊ ಇದು ಆ ರೀತಿ ನೆಕ್ಸ್ಟ್ ನಾನು ಪನ್ನೀರ್ ಹಾಕ್ಕೊಳಕತ್ತೀನಿ ರೀ. ಪನ್ನೀರ್ ಏನೈತಲ್ಲ ನೀವು ಅಗ್ದಿ ಮ್ಯಾಶ್ ಮಾಡಿ ಹಾಕ್ಬೋದು, ಇಲ್ಲಾಂದ್ರೆ ಈ ಥರ ಗ್ರೇಟ್ ಮಾಡ್ಬೋದು ರೀ. ಆಮೇಲೆ ಇದು ಹೋಮ್ ಮೇಡ್ ಪನ್ನೀರೆಲ್ಲ ಅಷ್ಟು ಕರೆಕ್ಟಾಗಿ ಶೇಪ್ ಇಲ್ಲ. ಸೊ ಇದು ಗ್ರಾಮ್ ಲೆಕ್ಕದಲ್ಲೇ ನೋಡಕತ್ರ ನಾನು 100 ಗ್ರಾಮ್ನಷ್ಟು ಪನ್ನೀರನ್ನು ತೊಗೊಂಡೇನಿ. ನೀವು ಜಾಸ್ತಿ ಪನ್ನೀರ್ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಸೊ ಅಷ್ಟು ಪನ್ನೀರನ್ನು ನಾನು ಗ್ರೇಟ್ ಮಾಡ್ಕೊಂಡೆ. ನೆಕ್ಸ್ಟ್ ಇದ್ರೊಳಗೆ ಅಗದಿ ಸಣ್ಣಗೆ ಹೆಚ್ಚಿದ್ದ ಭಾಳಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ಸೊ ಈ ಟೈಮೊಳಗೆ ಏನೈತಲ್ಲ ನೀವು ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಇಲ್ಲಾಂದ್ರೆ ಸ್ಪ್ರಿಂಗ್ ಆನಿಯನ್ ಅಂದರೆ ಉಳ್ಳಾಗಡ್ಡಿ ಸೊಪ್ಪು ಇರ್ತೈತಲ್ಲ ಅದನ್ನು ಯೂಸ್ ಮಾಡ್ಬೋದು ರೀ. ಉಳ್ಳಾಗಡ್ಡಿ ಸೊಪ್ಪಲಿನೂ ಭಾರಿ ಚಲೋ ಟೇಸ್ಟ್ ಬರ್ತೈತಿ. ನನ್ನ ಹತ್ರ ಉಳ್ಳಾಗಡ್ಡಿ ಸೊಪ್ಪಿಲ್ಲ, ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕ್ಕೊಂಡೇನಿ. ನೆಕ್ಸ್ಟ್ ಇದನ್ನು ಮಿಕ್ಸ್ ಮಾಡಿರಿ, ಒಮ್ಮೆ ಟೇಸ್ಟ್ ನೋಡಿರಿ. ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪದು ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು. ನಂಗೊಂದು ಸ್ವಲ್ಪ ಸ್ಪೈಸಿನೆಸ್ ಕಡಿಮೆ ಅನ್ಸಾತೈತಿ, ಅದಕ್ಕೆ ನಾನು ಒಂದು ಅರ್ಧ ಸ್ಪೂನ್ಕಿಂತ ಕಡಿಮೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡೆ. ಉಪ್ಪದು ಎಲ್ಲ ಕರೆಕ್ಟ್ ಐತಿ. ಸೊ ಈ ಸ್ಟಫಿಂಗ್ ಏನೈತಲ್ಲ ಸೈಡ್ ಇಡ್ತೀನಿ. ನೆಕ್ಸ್ಟ್ ಮೊಮೋಸಿಗೆ ಚಟ್ನಿ ಮಾಡೋಣಂತ್ರಿ. ಅಗದಿ ಈಸಿ ಮತ್ತು ಟೇಸ್ಟಿ ಇರುವಂಥ momos ಚಟ್ನಿ ರೆಸಿಪಿ ಹೇಳ್ತೀನಿ. ನಾನು ಇಲ್ಲಿ ಟೋಟಲಾಗಿ 6 ಟೊಮೆಟೊ ತೊಗೊಂಡೇನಿ ರೀ. ಹಣ್ಣಿರುವಂಥ ಟೊಮೆಟೊ, ಈ ಥರ ಕಲರ್ ಇರ್ಬೇಕು ರೀ, ಕೆಂಪು ಕಲರ್. ಈ ಟೊಮೆಟೊ ಎಷ್ಟು ಕ್ವಾಂಟಿಟಿ ಐತೆ ಗೊತ್ತಿಲ್ಲ, ಮೋಸ್ಟ್ಲಿ ಅರ್ಧ ಕೆಜಿ ಇರ್ಬೇಕು ರೀ ಇದು. ಸೊ 6 ಟೊಮೆಟೊ ಒಳಗೆ ನಾನು 2 ಜವಾರಿ ಟೊಮೆಟೊ ತೊಗೊಂಡೇನಿ, ಉಳ್ದಿದ್ದ 4 ಹೈಬ್ರಿಡ್ ಐತಿ. ಅಂದ್ರೆ ಜವಾರಿ ಟೊಮೆಟೊ ಸ್ವಲ್ಪ ಹುಳಿ ಅಂಶ ಇರ್ತೈತಲ್ಲ, ಅದಕ್ಕೆ ಎರಡಷ್ಟೇ ತೊಗೊಂಡೇನಿ ರೀ. ನೀವು ಅಷ್ಟು ಜವಾರಿ ಟೊಮೆಟೊನ ಯೂಸ್ ಮಾಡ್ತೀರಿ ಅಂತಂದ್ರೆ ಅದು ಭಾರಿ ಹುಳಿ ಬರ್ತೈತಿ. ಅದಕ್ಕೆ ಭಾಳ ನೀವು ಮತ್ತು ಸಕ್ರೆ ಬೆಲ್ಲ ಆ್ಯಡ್ ಮಾಡ್ಕೊಂಡು ಕುಂದಿರ್ಬೇಕು. ಅದ್ರ ಬದಲಿ ಈ ಥರ ಒಂದು 4 ಹೈಬ್ರಿಡ್ ತೊಗೋರಿ, ಒಂದು 2 ಜವಾರಿ ಟೊಮೆಟೊ ಆ್ಯಡ್ ಮಾಡ್ಕೊರಿ. ಸೊ ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡೇನಿ, 2 ಭಾಗ ಮಾಡಿ ಕಟ್ ಮಾಡ್ಕೊಂಡು ಈ ಟೊಮೆಟೊನ ಈಗ ಸದ್ಯಕ್ಕೆ ಸೈಡ್ ಇಟ್ಕೋತೇನಿ. ನೆಕ್ಸ್ಟ್ ನನ್ನ ಹತ್ರ ಒಣ ಮೆಣಸಿನ್ಕಾಯಿ ಅದಾವ್ರಿ ಇವ 10ರಿಂದ 12 ಗುಂಟೂರು ಮೆಣಸಿನ್ಕಾಯಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಚಟ್ನಿದು ಕಲರ್ ಚಲೋ ಬರ್ಬೇಕು, ಇನ್ನೂ ರೆಡ್ ಕಲರ್ ಬರ್ಬೇಕಂದ್ರೆ ನೀವು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನೂ ಆ್ಯಡ್ ಮಾಡ್ಕೋಬೋದು. ಆ್ಯಕ್ಚುಲಿ momos ಚಟ್ನಿ ಹೆಂಗಿರ್ತೈತೆ ಅಂದ್ರೆ ಭಾರಿ ಸ್ಪೈಸಿ ಇರ್ತೈತೆ ರೀ ಅದು. ಸೊ ನಾನು ಗುಂಟೂರು ಮೆಣಸಿನ್ಕಾಯಿನ ಯೂಸ್ ಮಾಡತ್ತೇನೆ, ನನ್ನ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ, ಅದಕ್ಕೆ ಗುಂಟೂರು ಮೆಣಸಿನ್ಕಾಯಿ ಅಷ್ಟೇ ನಾನು ತೊಗೊಂಡೇನಿ. ಈಗ ಈ ಮೆಣಸಿನ್ಕಾಯಿ ಒಳಗಿಂದೆಲ್ಲ ಬೀಜ ತೆಗಿಬೇಕ್ರಿ ಇವನ್ನ. ನೋಡಿರಿ, ಈ ರೀತಿ ಹಿಂಗೆ ಕಟ್ ಮಾಡಿದ ಕೂಡಲೇ ಬೀಜ ಎಲ್ಲ ಕೆಳಗೆ ಬಂದುಬಿಡ್ತಾವೆ. ಇಲ್ಲಾಂದ್ರೆ ಮುರಿದು ಮುರಿದು ಅಷ್ಟು ಬೀಜನೂ ಸಪ್ರೇಟ್ ಮಾಡ್ಕೋಬೇಕು. ಬೀಜ ಸಪ್ರೇಟ್ ಮಾಡ್ಕೊಂಡು ಬರೀ ಮೆಣಸಿನ್ಕಾಯಿ ಅಷ್ಟೇ ಯೂಸ್ ಮಾಡ್ತೀನಿ ನಾನು. ಸೊ ನೋಡಿರಿ, ಇಷ್ಟು ಸಾಕ್ರಿ, ಭಾರಿ ಸ್ಪೈಸಿ ಆಗ್ತೈತಿ ಚಟ್ನಿ, ಇದಕ್ಕಿಂತ ಜಾಸ್ತಿ ಹಾಕಕ್ಕೆ ಹೋಗಬೇಡ್ರಿ. ಸೊ ಅಷ್ಟು ಮೆಣಸಿನ್ಕಾಯಿನೂ ತೆಗೆದುಬಿಡ್ತೀನಿ. ಬೀಜ ನೋಡಿರಿ ಈ ರೀತಿ ಸಪ್ರೇಟ್ ಬರ್ತಾವೆ. ಈಗ ನೆಕ್ಸ್ಟ್ ಒಂದು ಪ್ಯಾನ್ ಒಳಗೆ ನೀರು ಹಾಕ್ಕೊಳಕತ್ತೀನಿ. ಒಂದು ಅರ್ಧ ಲೀಟರ್ನಷ್ಟು ನೀರು ತೊಗೊಂಡೇನಿ. ನೀರು ಕುದಿ ಬಂದಿಂದ ಟೊಮೆಟೊ ಹಾಕ್ಕೋಬೇಕು. ಸೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಂಥ ಟೊಮೆಟೊ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಇದ್ರೊಳಗೆ ಇದು ಕೊತ್ತಂಬರಿ ಸೋಸಿಂದ ಏನು ಬೇರ್ ಮತ್ತು ಸ್ಟೆಮ್ ಉಳಿತೈತಲ್ಲ ಅದನ್ನು ತೊಗೊಂಡೆ ನಾನು. ನೀವು ಕೊತ್ತಂಬರಿ ಬೇರು ಹಾಕ್ತೀರಿ ಅಂತಂದ್ರೆ ಕರೆಕ್ಟಾಗಿ ಕ್ಲೀನ್ ಮಾಡ್ಕೊಂಡು ಹಾಕ್ರಿ, ಯಾಕಂದ್ರೆ ಮಣ್ಣು ಅಂಟ್ಕೊಂಡಿರ್ತೈತಿ. 10ರಿಂದ 12 ಕೊತ್ತಂಬರಿ ಸ್ಟೆಮ್ ತೊಗೊಂಡೇನಿ. ನೆಕ್ಸ್ಟ್ 1 ಸ್ಪೂನ್ ಅಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ ತೊಗೊಂಡೇನಿ. ಶುಂಠಿ ಅರ್ಧ ಇಂಚಿನಷ್ಟು ಐತಿ. ನೆಕ್ಸ್ಟ್ ಇದ್ರೊಳಗೆ ಒಣ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಆಮೇಲೆ ಅರ್ಧ ಸ್ಪೂನ್ನಷ್ಟು ಉಪ್ಪು ಹಾಕ್ಕೋತೀನಿ. ಉಪ್ಪು ಆಮೇಲಿನೂ ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕಾಗ್ತೈತಿ. ಈಗ ಜಸ್ಟ್ ಟೊಮೆಟೊ ಬಾಯ್ಲ್ ಆಗಾಕಂತಂದು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ರಿ. ಈ ಟೊಮೆಟೊ ಏನೈತಲ್ಲ ಕುದಿಬೇಕ್ರಿ. ಇದು ಕುದೀತಂದ್ರೆ ತಾನ ಈ ಟೊಮೆಟೊ ಸಿಪ್ಪೆ ಎಲ್ಲ ಬಿಚ್ಕೊಂಡ್ಬಿಡ್ತೈತಿ. momos ಚಟ್ನಿಗೆ ಏನೈತಲ್ಲ ಟೊಮೆಟೊ ಎಲ್ಲ ಸಿಪ್ಪೆ ಸುಲ್ದನ ಚಟ್ನಿ ಮಾಡ್ಕೋಬೇಕಾಗ್ತೈತಿ. ಸೊ ನೋಡಿರಿ, ನಾನು ಒಂದು 5 ನಿಮಿಷ ಕುದಿಸ್ಕೊಂಡು ಕೂಡಲೇ ಟೊಮೆಟೊ ಸಿಪ್ಪಿ ತಾನ ಬಿಚ್ಕೊಂಡು ಅಷ್ಟು ಸಿಪ್ಪಿನೂ ನಾನು ತೆಗೆದುಬಿಡ್ತೀನಿ. ಆಮೇಲೆ ಈಸಿ ಆಗ್ತೈತೆ ರೀ. ಈ ರೀತಿ ಒಂದು ಕುದಿ ಬಂದ ಕೂಡಲೇ ಟೊಮೆಟೊ ಸಿಪ್ಪಿ ತಾನ ಬಿಚ್ಕೊಂಡ್ಬಿಡ್ತಾವೆ. ಸೊ ನೋಡಿರಿ, ಎಲ್ಲ ಟೊಮೆಟೊ ಸಿಪ್ಪೆ ಎಲ್ಲ ತೆಗ್ದೇನಿ. ಈಗ ಒಂಚೂರು ಆರ್ಲಿ ರೀ, ಇದು ಆರಿಂದನ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬಿಡೋಣಂತ್ರಿ. ಬಿಸಿ ಇದ್ದಾಗ ಮಿಕ್ಸಿಗೆ ಹಾಕಿದ್ರೆ ಎಲ್ಲ ಸಿಡ್ದು ಹೊರಗೆ ಬರೋ ಚಾನ್ಸಸ್ ಇರ್ತೈತಿ. ಆಮೇಲೆ ಇದು ಕೊತ್ತಂಬರಿ ಸ್ಟೆಮ್ ಮತ್ತು ಬೇರೆ ಏನೈತಲ್ಲ ಕುದ್ದಿರ್ತೈತಲ್ಲ, ಸಾಫ್ಟ್ ಆಗಿರ್ತೈತೆ ರೀ, ಇದು ಮಿಕ್ಸಿ ಒಳಗೆ ಸಣ್ಣಾಗೆ ಆಗ್ತೈತಿ. ನೆಕ್ಸ್ಟ್ ಅದ ಪ್ಯಾನ್ ಒಳಗೆ ನಾನು ಒಂದು 2-3 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಆಯಿಲ್ ಬಿಸಿಯಾಗಿಂದ ಪೇಸ್ಟ್ ಮಾಡಿದ್ದ ಬೆಳ್ಳುಳ್ಳಿ ತೊಗೊಂಡೇನಿ. ಆಮೇಲೆ ಸಣ್ಣಗೆ ಹೆಚ್ಚಿದ್ದ ಶುಂಠಿ ತೊಗೊಂಡೇನಿ. ನೀವು ಬೇಕಾದ್ರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಅಗದಿ ಸಣ್ಣಗೆ ಕಟ್ ಮಾಡಿನೂ ತೊಗೋಬೋದು. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ ರೀ. ಸೊ ಇದು ಫ್ರೈ ಆಗೈತಿ. ನೆಕ್ಸ್ಟ್ ನಾನು ಇದ್ರೊಳಗೆ ಕೊತ್ತಂಬರಿದ ಸ್ಟೆಮ್ ಏನಿರ್ತೈತಲ್ಲ ಅದನ್ನು ಸಣ್ಣಗೆ ಕಟ್ ಮಾಡಿ ತೊಗೊಂಡೇನಿ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು, ಇಲ್ಲ ಅಂತಂದ್ರೆ ನೀವು ಸಣ್ಣಗೆ ಹೆಚ್ಚಿದ್ದ ಸ್ಪ್ರಿಂಗ್ ಆನಿಯನ್ಸ್ ಅಂದರೆ ಉಳ್ಳಾಗಡ್ಡಿ ಸೊಪ್ಪನ್ನು ಈ ಟೈಮ್ ಒಳಗೆ ಹಾಕ್ಬೋದು. ನೆಕ್ಸ್ಟ್ ನಾನು ಅರ್ಧ ಉಳ್ಳಾಗಡ್ಡಿನ ಅಗದಿ ಸಣ್ಣಗೆ ಪೀಸ್ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ. ನೀವು ಉಳ್ಳಾಗಡ್ಡಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು, ಆದರೆ momos ಚಟ್ನಿಗೆ ನಾನಂತೂ ಉಳ್ಳಾಗಡ್ಡಿ ಹಾಕಿನ ಮಾಡ್ತೀನಿ ರೀ. ಸೊ ಉಳ್ಳಾಗಡ್ಡಿ ಆಮೇಲೆ ಕೊತ್ತಂಬರಿ ಸ್ಟೆಮ್ ಶುಂಠಿ ಬೆಳ್ಳುಳ್ಳಿ ಅಷ್ಟು ಕೂಡಿಸಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ ಇವ. ಸೊ ಇದು ಫ್ರೈ ಆಗೈತಿ. ನೆಕ್ಸ್ಟ್ ನಾನು ಮಿಕ್ಸಿ ಒಳಗೇನು ಟೊಮೆಟೊ ಪೇಸ್ಟ್ ಪ್ಯೂರಿ ಮಾಡ್ಕೊಂಡಿದ್ನಲ್ಲ ಅದನ್ನಷ್ಟು ಹಾಕ್ಕೊಳಕತ್ತೀನಿ. ಇದಕ್ಕೆ ಅರ್ಧ ಸ್ಪೂನಷ್ಟು ಎಕ್ಸ್ಟ್ರಾ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಬ್ಯಾಲೆನ್ಸ್ ಆಗ್ತೈತೆ ರೀ. ಟೊಮೆಟೊ ಹುಳಿ ಇರ್ತಾವಲ್ಲ, ಅದು ಸ್ವಲ್ಪ ಸಕ್ಕರೆ ಹಾಕೊಂಡ್ರೆ ಟೇಸ್ಟ್ ಬ್ಯಾಲೆನ್ಸ್ ಆಗ್ತೈತಿ. ಸೊ ಇವೆಲ್ಲ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಮೇಲೆ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷದವರೆಗೂ ಕುದಿಸ್ಬೇಕು ಇದನ್ನು. ಇದು ಹೆಂಗೆ ಕುದಿತೈತಲ್ಲ ಹಂಗೆ ಈ ರೀತಿ ಆಯಿಲ್ ಸಪ್ರೇಟಾಗಿ ಬರ್ತೈತಿ ನೋಡಿರಿ. ಈ ರೀತಿ ಹಿಂಗೆ ಮೇಲೆ ಆಯಿಲ್ ಬರ್ತೈತಿ. ಸೊ ಇದು ಇನ್ನೂ ಕುದಿಬೇಕ್ರಿ. ಇದು ಹೆಂಗೆ ಕುದಿತೈತಲ್ಲ ಹಂಗೆ ಟೇಸ್ಟ್ ಬರ್ತೈತಿ momos ಚಟ್ನಿ. ಈಗ ನೆಕ್ಸ್ಟ್ ನಾನು ಇದ್ರೊಳಗೆ 1 ಸ್ಪೂನ್ ಸೋಯಾ ಸಾಸ್ ಮತ್ತು 1 ಸ್ಪೂನ್ ವಿನಿಗರ್ ಆ್ಯಡ್ ಮಾಡ್ಕೋತೀನಿ. ನಾವು ಚೈನೀಸ್ ಡಿಶ್ ಮಾಡತ್ತೀವಿ ಅಂತಂದ್ರೆ ವಿನಿಗರ್ ಮತ್ತು ಸೋಯಾ ಸಾಸ್ ಹಾಕೋಬೇಕಾಗ್ತೈತಿ ರೀ, ಅಂದ್ರೆ ಚೈನೀಸ್ ಫ್ಲೇವರ್ ಬರ್ತೈತಿ. ಸೊ ನೆಕ್ಸ್ಟ್ ಒಂದು ಅರ್ಧ ಸ್ಪೂನ್ಕಿನ್ನ ಜಾಸ್ತಿ ಕೆಂಪು ಖಾರ ಪುಡಿ ಹಾಕೊಳತ್ತೀನಿ. ಕೆಂಪು ಖಾರ ಪುಡಿ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ನೆಕ್ಸ್ಟ್ 1 ಕಪ್ನಷ್ಟು ನೀರು, ಅದ್ರೊಳಗೆ 1 ಸ್ಪೂನ್ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ಕೋಬೇಕು. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಈ ಕಾರ್ನ್ಫ್ಲೋರ್ ಮಿಕ್ಸರನ್ನು ಈ ಚಟ್ನಿ ಜೊತೆ ಸೇರಿಸ್ಕೋಬೇಕು. ಸೊ ಗ್ಯಾಸ್ ಆನ ಇರ್ಬೇಕು ರೀ. ಕಾರ್ನ್ಫ್ಲೋರ್ ಹಾಕಿದ ಕೂಡಲೇ ಇಮಿಡಿಯೇಟ್ ಮಿಕ್ಸ್ ಮಾಡಿಬಿಡ್ರಿ, ಇಲ್ಲಾಂದ್ರೆ ಗಂಟಾಗೋ ಚಾನ್ಸಸ್ ಇರ್ತೈತಿ. ಈ ಥರ ಕಾರ್ನ್ಫ್ಲೋರ್ ಹಾಕೊಳ್ಳೋದ್ರಿಂದ ಈ ಚಟ್ನಿ ಏನೈತಲ್ಲ ಅಗದಿ ಸಿಲ್ಕಿ ಟೆಕ್ಸ್ಚರ್ ಬರ್ತೈತಿ. ಪೂರ್ತಿ ಆಗಿನ ತೋರಿಸ್ತೇನೆ ನಿಮ್ಗೆ ಇದ್ರ ಟೆಕ್ಸ್ಚರ್ ಹೆಂಗಿರ್ತೈತಂತ. ನೆಕ್ಸ್ಟ್ ನಾನು 2 ಸ್ಪೂನಷ್ಟು ರೆಗ್ಯುಲರ್ ಟೊಮೆಟೊ ಕೆಚಪ್ ಹಾಕಾಕತ್ತೀನಿ. ಈ ಟೊಮೆಟೊ ಕೆಚಪ್ ರೆಸಿಪಿ ಏನೈತಲ್ಲ ನನ್ನ ಚಾನಲ್ ಒಳಗೆ ಐತಿ. ರೆಸಿಪಿ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮೆನ್ಷನ್ ಮಾಡಿರ್ತೀನಿ, ಚೆಕ್ಔಟ್ ಮಾಡಿರಿ ಒಮ್ಮೆ. ಸೊ ನೋಡಿರಿ, ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡೆ. ಇದ್ರ ಟೇಸ್ಟ್ ನೋಡಿರಿ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪು, ಇಲ್ಲ ನೀವು ಇನ್ನೂ ಜಾಸ್ತಿ ಸ್ಪೈಸಿ ಬೇಕಂತಂದ್ರೆ ಸ್ವಲ್ಪ ಎಕ್ಸ್ಟ್ರಾ ಕೆಂಪು ಖಾರ ಪುಡಿ ಹಾಕ್ಬೋದು. ಆದ್ರೆ ಸಣ್ಣ ಮಕ್ಕಳು ಈ ಚಟ್ನಿ ಇಷ್ಟಪಡ್ತಾರಂತಂದ್ರೆ ನೀವು ಜಾಸ್ತಿ ಕೆಂಪು ಖಾರ ಹಾಕಕ್ಕೆ ಹೋಗಬೇಡ್ರಿ. ನೆಕ್ಸ್ಟ್ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡು ಒಮ್ಮೆ ಕುದಿಸ್ಕೋಬೇಕ್ರಿ ಇದನ್ನು. ಸೊ ಕುದಿಸಿದ ಕೂಡಲೇ ಚಟ್ನಿ ರೆಡಿ ಆಗ್ತೈತಿ. ಇದು ಆರಿದ ಕೂಡಲೇ ಇನ್ನೂ ಜಾಸ್ತಿ ಥಿಕ್ ಆಗ್ತೈತಿ, ಅದಕ್ಕೆ ಸ್ವಲ್ಪ ತೆಳ್ಳಗನ್ನ ಮಾಡ್ಕೊರಿ. ಸೊ ಚಟ್ನಿನೂ ರೆಡಿ ಆಗೈತಿ, ಮೊಮೋಸದ್ದು ಸ್ಟಫಿಂಗು ರೆಡಿ ಆಗೈತಿ. ನೆಕ್ಸ್ಟ್ ಆಗಿಲ್ ಹಿಟ್ಟು ನಾದಿ ಇಟ್ಕೊಂಡಿದ್ನಲ್ಲ, ಆಲ್ಮೋಸ್ಟ್ ಒಂದು ಅರ್ಧ ತಾಸು ಮೇಲೆನ ಆಗೈತಿ ಇದು ನೆನೆಯಾಕಿಟ್ಟ. ಸೊ ಇನ್ನೊಮ್ಮೆ ಮಿದ್ಕೋತೀನಿ. ಆಮೇಲೆ ನೋಡಿರಿ, ನೆನೆದ ಕೂಡಲೇ ಈ ಮೈದಾ ಹಿಟ್ಟು ಏನೈತಲ್ಲ ಅದು ಸ್ವಲ್ಪ ಮೆತ್ತಗೆ ಬರ್ತೈತಿ. ನಾನು ಈ ರೀತಿ ಒಂದು ಉಳ್ಳಿ ತೊಗೊಂಡೀನಿ. ಈ ಥರ ಫಸ್ಟ್ ನೀವು ಎಲ್ಲ ಉಳ್ಳಿ ಮಾಡ್ಕೋಬೋದು, ಇಲ್ಲ ಒಂದೊಂದು ಉಳ್ಳಿ ಮಾಡ್ಕೊಂಡು ನೀವು ಲಟ್ಟಿಸ್ಕೋಬೋದು. ಸೊ ಒಣ ಹಿಟ್ಟು ತೊಗೊಂಡೆ ನಾನು, ಒಣ ಹಿಟ್ಟು ಮೈದಾ ಹಿಟ್ಟು ಯೂಸ್ ಮಾಡತ್ತೀನಿ ರೀ. ಸೊ ಉಳ್ಳಿ ಹಿಟ್ಟು ಏನಂದ್ರೆ ಲಟ್ಟಿಸ್ಕೋಬೋದು, ಇಲ್ಲಾಂದ್ರೆ ದೊಡ್ಡದೊಂದು ಚಪಾತಿ ಸೈಜ್ ಲಟ್ಟಿಸ್ಕೊಂಡು ಪೂರಿ ಸೈಜ್ ಒಳಗೆ ನೀವು ಕಟ್ ಮಾಡ್ಕೋಬೋದು ರೀ. ಹಾಗೂ ಮಾಡ್ಬೋದು, ಇಲ್ಲ ಸಿಂಗಲ್ ಸಿಂಗಲ್ ಈ ರೀತಿ ಲಟ್ಟಿಸ್ಕೋಬೋದು. ಸೊ ನಾನು ಜಾಸ್ತಿ momos ಮಾಡತ್ತಿಲ್ಲಲ್ಲ, ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಈ ರೀತಿ ಲಟ್ಟಿಸ್ಕೊಳತ್ತೀನಿ. ಇದ್ರ ಲಟ್ಟಿಸಿಂದ ಥಿಕ್ನೆಸ್ ಏನಿರ್ತೈತಲ್ಲ ಭಾಳ ದಪ್ಪನೂ ಇಡಬೇಡ್ರಿ, ಆಮೇಲೆ ಭಾಳ ತೆಳ್ಳಗನೂ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ತೋರಿಸ್ತೇನೆ ನಾನು ಇದ್ರ ಥಿಕ್ನೆಸ್ ಎಷ್ಟು ಇರ್ತೈತಂತ. ನೋಡಿರಿ, ಈ ರೀತಿ ಇರ್ಬೇಕಾ.
ಆಮೇಲೆ ಇದನ್ನು ಏನಂದ್ರೆ ಸಣ್ಣದೊಂದು ಪುರಿ ಸೈಜ್ ಲಟ್ಟಿಸ್ಕೋಬೇಕ್ರಿ. ನಾವು ನಾರ್ಮಲ್ ಏನು ಪುರಿ ಮಾಡ್ತೇವಲ್ಲ ಅದಕ್ಕಿಂತ ಸಣ್ಣದು ಅಂಗೈಯೊಳಗೆ ಹಾಕೊಂಡ್ ಕೂಡಲೇ ನಮ್ಮ ಅಂಗೈ ಅಷ್ಟು ಆಗಿರ್ಬೇಕ್ರಿ ಇದು. ಇದ್ರೊಳಗೆ ಒಂದು ಸ್ಪೂನಷ್ಟು ನಾನು ಮಿಕ್ಸರ್ ಆ್ಯಡ್ ಮಾಡ್ಕೊಳಕತ್ತೀನಿ. momos ಸ್ಟಫಿಂಗ್ ಹಾಕ್ಕೊಂಡು ಈ ರೀತಿ ಪ್ಲೇಟಿಂಗ್ ಮಾಡ್ಕೋಬೇಕ್ರಿ. ಈ ಮೊಮೋಸದ್ದು ಏನೈತಲ್ಲ ಭಾರಿ ವೆರೈಟೀಸ್ ಆಫ್ ಪ್ಲೇಟಿಂಗ್ಸ್ ಇರ್ತಾವೆ. ಆಮೇಲೆ ಈ momos ನಮ್ದು ರೆಗ್ಯುಲರ್ ಡಿಶ್ ಅಲ್ರಿ ಇದು, ಯಾವಾಗೋ ಒಮ್ಮೆ ನಾವು momos ಮಾಡಿರ್ತೀವಿ. ಸೊ ನಾವು ಮಾಡಿದಂಥ momos ಪ್ಲೇಟಿಂಗ್ ಅಷ್ಟೊಂದು ಪರ್ಫೆಕ್ಟ್ ಇರಲ್ಲ. ಸೊ ಏನೋ ಒಂದು ಓಕೆ ಓಕೆ ಆಗಿರ್ತೈತಿ. ಈ ಥರನೂ ಮಾಡ್ಕೋಬೋದು, ನಾವು ಮೋದಕ್ ಮಾಡ್ತೇವಲ್ಲ ಆ ಥರ ರೀ. ಆಮೇಲೆ ಈ ಥರನೂ ಮಾಡ್ಕೋಬೋದು ನೋಡಿರಿ. ಆದರೆ ಏನೈತಲ್ಲ ಮೊಮೋಸ್ಗೆ ಸ್ಟಫಿಂಗ್ ಮಾಡೋಕೆ ನಾವು ಮೈದಾ ಹಿಟ್ಟು ಲಟ್ಟಿಸ್ಕೋತೇವಲ್ಲ, ಅಗದಿ ಕರೆಕ್ಟ್ ರೌಂಡ್ ಶೇಪ್ ಒಳಗೆ ಲಟ್ಟಿಸ್ಕೋರಿ. ಸೊ ನೋಡಿರಿ, ಇದು ಒಂದು ವೆರೈಟೀಸ್ ಆಫ್ ಪ್ಲೇಟಿಂಗ್ ಆಗ್ತೈತಿ. ಈ ಥರನೂ ಮಾಡ್ಕೋಬೋದು. ನಿಮ್ಗೆ ಯಾವ ಮೆಥಡ್ ಈಸಿ ಅನಿಸ್ತೈತಲ್ಲ ಆ ಥರ ನೀವು momos ಪ್ಲೇಟಿಂಗ್ಸ್ ಮಾಡ್ಕೋಬೋದು. ಆಮೇಲೆ ಈ ಸ್ಟಫಿಂಗ್ ಏನು ನಾವು ಹಾಕ್ತೇವಲ್ಲ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, 2 ಸ್ಪೂನ್ 3 ಸ್ಪೂನ್ ಅಷ್ಟು ಹಾಕಬೇಡ್ರಿ. ಯಾಕಂದ್ರೆ ಭಾಳಷ್ಟು ಸ್ಟಫಿಂಗ್ ಆಯ್ತಂದ್ರೆ ಪ್ಲೇಟಿಂಗ್ಸ್ ಅಷ್ಟು ಕರೆಕ್ಟ್ ಬರೋದಿಲ್ಲ ರೀ ಮೊಮೋಸ್ಗೆ. ನಾರ್ಮಲಾಗಿ ಮೀಡಿಯಮ್ ಸೈಜಿನ momos ಮಾಡತ್ತೀವಿ ಅಂತಂದ್ರೆ 1ರಿಂದ 1.5 ಸ್ಪೂನ್ ಅಷ್ಟು ಸ್ಟಫಿಂಗ್ ಸಾಕಾಗ್ತೈತಿ. ಸೊ ಅಷ್ಟು ಮೊಮೋಸದ್ದು ನಾನು ಪ್ಲೇಟಿಂಗ್ಸ್ ಮಾಡಿಕೊಂಡೆ. ನೆಕ್ಸ್ಟ್ ನನ್ನ ಹತ್ರ momos ಸ್ಟೀಮರ್ ಐತ್ರಿ. ನಿಮ್ಮ ಹತ್ರ momos ಸ್ಟೀಮರ್ ಇಲ್ಲ ಅಂದ್ರೆ ನಿಮಗೆ ನೆಕ್ಸ್ಟ್ ಹೇಳ್ತೀನಿ ನಾನು ಏನು ಮಾಡ್ಬೇಕಂತ. ಸೊ ಇದಕ್ಕೊಂದು ಸ್ವಲ್ಪ ಆಯಿಲ್ ಹಚ್ಕೊಂಡೆ ನಾನು. ಆಯಿಲ್ ಹಚ್ಕೊಂಡು ಎಲ್ಲ ಮೊಮೋಸ್ನು ಈ ರೀತಿ ಪ್ಲೇಸ್ ಮಾಡಿಕೊಂಡೆ. ಸೊ ಇದನ್ನು ನಾನು ಸ್ಟೀಮ್ ಆಗಕ್ಕೆ ಇಡ್ತೇನೆ. ಈ ಥರ ನೀರು ಕುದಿ ಬಂದಿಂದನ momos ಪ್ಲೇಟ್ ಇಟ್ಟು ಸ್ಟೀಮ್ ಮಾಡ್ಕೋಬೇಕ್ರಿ. ಮೇಲೆ ಮುಚ್ಚಳ ಮುಚ್ಚಿ 10 to 15 minutes gas medium flame ಇಟ್ಕೊಂಡು ಸ್ಟೀಮ್ ಮಾಡ್ಕೊಂಡ್ರೆ ಸಾಫ್ಟ್ ಇರೋ momos ರೆಡಿ ಆಗ್ತಾವೆ. ಆಮೇಲೆ ನಾನು ನಿಮ್ಗೆ ಆಗಲೇ ಹೇಳಿದೆಲ್ಲ, ನಿಮ್ಮ ಹತ್ರ momos ಸ್ಟೀಮರ್ ಇಲ್ಲ ಅಂತಂದ್ರೆ ನೀವು ಈ ಥರ, ನಾವು ಇದಕ್ಕೆ ಅವಲಕ್ಕಿ ಸಾನ್ಗೆ ಅಂತ ಕರಿತೀವಿ, ಈ ಥರನೂ ನೀವು ಯೂಸ್ ಮಾಡ್ಬೋದು. ಸೊ ನಾನು 15 ನಿಮಿಷದ ಮೇಲೆ ಆಗೈತೆ ರೀ momos ಸ್ಟೀಮ್ ಆಗಕ್ಕಿಟ್ಟ. ಅಗದಿ ಸಾಫ್ಟ್ ಆಗ್ಯಾವ ರೀ momos ಇವ. ಯಾಕಂದ್ರೆ ನಾವು ಆಗೇಲ್ಲ ಮೈದಾ ಹಿಟ್ಟು ನಾದಿನೂ ಒಂದು ಅರ್ಧ ತಾಸು ನೆನೆಯಾಕೆ ಬಿಟ್ಟಿದ್ದೆ ಅಲ್ಲ, ಅದಕ್ಕೆ ಈ ಥರ ಸಾಫ್ಟ್ ಬರ್ತಾವೆ ರೀ momos. ಸೊ 15 ನಿಮಿಷ momos ಸ್ಟೀಮ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಸ್ಟೀಮ್ ಆಗಿರ್ತಾವೆ. ಆಮೇಲೆ ಒಳಗೆ ವೆಜಿಟೇಬಲ್ಸ್ ಏನಿರ್ತಾವಲ್ಲ ಅವು ಚಲೋ ಬಾಯ್ಲ್ ಆಗಿರ್ತಾವೆ. ಸೊ ನೋಡಿರಿ, momos ಚಟ್ನಿನೂ ರೆಡಿ ಆಗೈತಿ. ಅಗದಿ ಟೇಸ್ಟಿ ಮತ್ತು ಸ್ಪೈಸಿ ಇರುವಂಥ ಚಟ್ನಿ ರೆಡಿ ಆಗೈತಿ. ನೀವು ಈ ಥರ ಸ್ಟೀಮ್ ಮೊಮೋಸನ್ನು ತಿನ್ಬೋದು. ಆಮೇಲೆ momos ಒಳಗೆ ಭಾಳಷ್ಟು ವೆರೈಟೀಸ್ ಇರ್ತಾವೆ, ಕುರ್ಕುರೆ momos, ಫ್ರೈಡ್ momos. ಸೊ ಎಲ್ಲ ರೆಸಿಪಿ ನಾನು ನೆಕ್ಸ್ಟ್ ಬರುವಂಥ ವೀಡಿಯೋಸ್ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಕ್ಚುಲಿ momos ಏನಿರ್ತೈತಲ್ಲ ಒಳಗೆ ಸ್ಟಫಿಂಗ್ ಸ್ವಲ್ಪ ಸಪ್ಪು ಇರ್ತೈತಿ, ಜಾಸ್ತಿ ಖಾರ ಇರಲ್ಲ. ಆ momos ಜೊತೆ ನಾವೇನು ಚಟ್ನಿ ತಿಂತೇವಲ್ಲ ಅದು ಸಖತ್ ಸ್ಪೈಸಿ ಇರ್ತೈತಿ, ಅದ ಮಜಾ ಬರ್ತೈತಿ ರೀ momos ತಿನ್ನುವಾಗ. ಆಮೇಲೆ ಸ್ಟ್ರೀಟ್ ಒಳಗೆ ಸಿಗೋವಂಥ momos ಇಷ್ಟೊಂದು ಹೈಜೀನ್ ಆಗಿ ಮಾಡ್ತಾರಂತ ನನಗಂತೂ ಅನ್ಸೋದಿಲ್ಲ. ನಾವು ಮನೆಯೊಳಗನ ನಮ್ಗೆ ಯಾವ ಥರ ವೆಜಿಟೇಬಲ್ಸ್ ಬೇಕು ನೋಡಿ ಆ ಥರ, ಆಮೇಲೆ ನಮ್ಗೆ ಟೇಸ್ಟಿಗೆ ತಕ್ಕಂಗೆ ಚಟ್ನಿನೂ ಮಾಡ್ಕೋಬೋದು. ಆಮೇಲೆ momos ಮಾಡೋದೇನು ನೋಡಿರಿ ಅಷ್ಟೊಂದು ಕಷ್ಟದ ಕೆಲಸ ಏನಿಲ್ಲ, ಆದರೆ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ ಮೊಮೋಸ್ನ ಇಷ್ಟಪಡ್ತಾರೆ.
ನೋಡ್ರಿ, ನಾನು ಈ ಥರ ಸ್ಟೀಮ್ momos ಮಾಡಿಕೊಂಡೆ. ನಿಮ್ಗೆ ಇನ್ನೂ ಒಂದು ಮೆಥಡ್ ಹೇಳ್ತೇನೆ ನಾನು ಮೊಮೋಸದ್ದು. ಇದೇ ಥರ ಸ್ಟೀಮ್ ಮಾಡ್ಕೊಳ್ಳೋದ್ರಿ ಮೊಮೋಸನ್ನು. ಸೇಮ್ ಅದೇ ಥರ momos ಸ್ಟಫಿಂಗ್ ಮಾಡಿ 10 to 15 ಮಿನಿಟ್ಸ್ವರೆಗೂ ಸ್ಟೀಮ್ ಮಾಡ್ಕೊಂಡು ರೆಡಿ ಇಟ್ಕೋಬೇಕ್ರಿ. ನೆಕ್ಸ್ಟ್ ಒಂದು ಪ್ಯಾನ್ ಒಳಗೆ 1 ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡೇನಿ. ಆಯಿಲ್ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ನೀವು ಭಾಳಷ್ಟು ಕ್ವಾಂಟಿಟಿ ಒಳಗೆ ಮೊಮೋಸನ್ನು ಶಾಲೋ ಫ್ರೈ ಮಾಡತ್ತೀರಿ ಅಂತಂದ್ರೆ 1.5 ಸ್ಪೂನಷ್ಟು ಆಯಿಲ್ ಹಾಕ್ಕೋಬೋದು. ಸೊ ಆಯಿಲ್ ಒಂಚೂರು ಬಿಸಿ ಆಗಿಂದ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಏನು ಸ್ಟೀಮ್ ಮಾಡ್ಕೊಂಡಿರ್ತೇನಲ್ಲ ಅಷ್ಟು ಮೊಮೋಸನ್ನು ಈ ಪ್ಯಾನ್ ಒಳಗೆ ಹಾಕ್ಕೊಂಡು ಶಾಲೋ ಫ್ರೈ ಮಾಡ್ಕೋಬೇಕು. ಆಮೇಲೆ ಪೂರ್ತಿ ಹೊತ್ತೋಗೋಂಗೆ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವ ಇಮಿಡಿಯೇಟ್ ಕಲರ್ ಚೇಂಜ್ ಆಗ್ತಾವೆ, ಅದಕ್ಕೆ ಕಂಟಿನ್ಯೂಯಸ್ ಆಗಿ ಈ ಥರ ಫ್ಲಿಪ್ ಮಾಡ್ಕೊಂತ ಇವನ್ನ ಫ್ರೈ ಮಾಡ್ಬೇಕ್ರಿ. ಈ ಮೆಥಡ್ಗೆ ಶಾಲೋ ಫ್ರೈ ಅಂತ ಹೇಳ್ತೇವೆ ನಾವು. ನೆಕ್ಸ್ಟ್ ಡೀಪ್ ಫ್ರೈ momos ಇರ್ತೈತಿ, ಕುರ್ಕುರೆ momos, ಭಾರಿ ವೆರೈಟೀಸ್ ಇರ್ತಾವೆ. ನೆಕ್ಸ್ಟ್ ಬರುವಂಥ ವೀಡಿಯೋಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲ ಕಡೆನೂ ಈ ಥರ ಕಲರ್ ಬರೋವರೆಗೂ ಶಾಲೋ ಫ್ರೈ ಮಾಡ್ಕೊಂಡ್ರೆ ಈ momos ಮಾತ್ರ ಟೇಸ್ಟ್ ಭಾಳ ಚಲೋ ಇರ್ತೈತೆ ರೀ. ಸೊ ಈ ಥರ ಮೆಥಡ್ ಒಳಗೂ ನೀವು ಒಮ್ಮೆ ಮೊಮೋಸ್ನ ಟ್ರೈ ಮಾಡ್ಬೋದು. ನೋಡಿದ್ರಲ್ಲ momos ಮತ್ತು momos ಚಟ್ನಿ ಮಾಡೋದು ಎಷ್ಟೊಂದು ಈಸಿ ಅಂತ. ನೀವು ಇವತ್ತು ನಾನು ಹೇಳಿದ ಮೆಥಡ್ ಒಳಗೆ ನಿಮ್ಮ ಮನೆಯೊಳಗೂ ವೆಜಿಟೇಬಲ್ ಪನ್ನೀರ್ momos ಟ್ರೈ ಮಾಡಿ ನೋಡಿರಿ. ನನಗೆ ಕಮೆಂಟ್ ಮಾಡಿರಿ ಮತ್ತು ಹೆಂಗಾಗೈತಿ ಅಂತಂದು. ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.